ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸ್ಬೋದು ಅಂಥೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿ ಯಾವುದಾಗಿದೆ ಅಂದರೆ, ಈ ಮೊದಲು ರಾಜ್ಯದ ಪ್ರತಿಯೊಂದು ತಾಲೂಕು ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ನಗರಸಭೆಯಲ್ಲಿ, ನಗರ ಪ್ರದೇಶದಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಅಂತೇಳಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಕಾರ್ಯಕರ್ತರಿಗೆ ರಾಜ್ಯ ನಿರ್ದೇಶಕರು ಸಭೆ ಕರೆದು ಗೂಗಲ್ ಮೀಟಲ್ಲಿ ಹೇಳಿದಂಥ ಒಂದು ಶಿಬಿರವನ್ನು, ಅಂದ್ರೆ ಅಭಿಯಾನವನ್ನು ಆಯೋಜನೆ ಮಾಡ್ತಕ್ಕಂಥ ಒಂದು ವರದಿ ಇದಾಗಿದ್ದು, ತಮ್ಮ ಜೊತೆಗೆ ಈ ವಿಷಯವನ್ನು ಹಂಚ್ಕೊಳ್ತಾ ಇದ್ದೀವಿ. ದಿನಾಂಕ ಇಂದು ಅಂದರೆ ದಿನಾಂಕ 18/10/2025ರಂದು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟ್ರವರು ನಿರ್ದೇಶನದಂತೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಹಾಗೂ ಪುಟ್ಟರಾಜ್ ಗವಾಯಿಗಳ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸಂಘ ಹುನಗುಂದ ಮತ್ತು ಡಾಕ್ಟರ್ APJ Abdul Kalam ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಸೂಳೆಬಾವಿ, ಈ ಒಂದು ಇವು ಸಂಘ ಸಂಸ್ಥೆಯರ ಮತ್ತು ಸರ್ಕಾರಿ ಇಲಾಖೆಯ ಅಡಿ, ಅಂದ್ರೆ ವಿಶೇಷ ಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿಯಲ್ಲಿ ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ ಅಂತಕ್ಕಂಥ ಒಂದು ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಮಗೆ ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸಾರ ಮಾಡಿ ಅರ್ಪಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ NASA mukt bharath ಅಭಿಯಾನ ಯೋಜನೆಯ 5ನೇ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷ ಚೇತನರ ತ್ರಿಚಕ್ರ ವಾಹನದ ಮೂಲಕ ಹುನಗುಂದ ಪುರಸಭೆ ಕಾರ್ಯಾಲಯದಿಂದ ಶ್ರೀ ವಿಜಯಮಾಂತೇಶ್ವರ ವೃತ್ತದವರೆಗೆ ಜಾಥಾ ರ್ಯಾಲಿ ಮಾಡಲಾಯಿತು. ಸದರಿ ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರು ಮಾನ್ಯ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಶ್ರೀ ಶಾಂತಪ್ಪ ಹೊಸಮನಿ ಸದಸ್ಯರು ಮತ್ತು ಶ್ರೀ ಪರಸಪ್ಪ ಸಂದಿಮನಿ ಮತ್ತು ಮತ್ತಣ್ಣ ಲಮಾಣಿ, ಶ್ರೀ ಮಾಂತೇಶ್ ತಾರಿವಾಳ, ಶ್ರೀ ಶ್ರೀನಿವಾಸ್ ಬದಾಮಿ, ಶ್ರೀ ಸಂಗಮೇಶ್ ಬಾವಿಕಟ್ಟಿ ಅಧ್ಯಕ್ಷರು, ಶ್ರೀ ಪುಟ್ಟರಾಜ್ ಗವಾಯಿ ಗ್ರಾಮೀಣಾಭಿವೃದ್ಧಿ ಸ್ವಯಂ ಸೇವಾ ಸಂಸ್ಥೆ ಹುನಗುಂದ, ಶ್ರೀ ಸಂಗಣ್ಣ ಬೀರ್ಗುಂಡರ್ ತಾಲೂಕಾ MRW ಅವರು ಮತ್ತು ಶ್ರೀ ತಿಪ್ಪಣ್ಣ ಕುರಿ, ಶ್ರೀ ಮಂಜು ಹೋಕರಾಣಿ ಮತ್ತು URW ಆದಂಥ ಶ್ರೀ ಅಂದಾನೆಪ್ಪ ಹೊಂಬಾಳ್ ಹಾಗೂ ಶ್ರೀ ಪ್ರವೀಣ್ ಕೋಕಾಟಿ, ಶ್ರೀ ಮಹಾಂತೇಶ್ ಉಳ್ಳಾಗಡ್ಡಿ, ಶ್ರೀ ಶ್ರೀಶೈಲ್ ಹಿರೇಮಠ್, ಶ್ರೀ ಜಗದೀಶ್ ತೆಲಗಾಣಿ ಇವರು VRW ಹಾಗೂ ಪಟ್ಟಣದ ವಿಶೇಷಚೇತನರು ಪಾಲ್ಗೊಂಡು ಶ್ರೀಮತಿ ಭಾಗ್ಯಶ್ರೀ ರೇವಡಿ ಪುರಸಭೆ ಅಧ್ಯಕ್ಷರು ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನದ ಪ್ರತಿಜ್ಞೆ ವಿಧಿಯನ್ನು ಬೋಧಿಸುವುದರ ಮೂಲಕ ಸದರಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಅಂದ್ರೆ ಸ್ಥಳೀಯ ಅಧಿಕಾರಿಗಳ ಜೊತೆಗೂಡಿ ಇಲಾಖೆ ಅಧಿಕಾರಿಗಳು ಮತ್ತು ಸ್ವಯಂ ಸೇವಾ ಸಂಘ ಸಂಸ್ಥೆಯವರು ಮತ್ತು VRW, MRWಗಳು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ವರದಿಯನ್ನು ಸಂಗಮೇಶ್ ಬಾವಿಕಟ್ಟಿ ಇವರ ಅಧ್ಯಕ್ಷರು, ಶ್ರೀ ಗುರು ಪುಟ್ಟರಾಜ್ ಗವಾಯಿಗಳ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಘ ಹುನಗುಂದ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುರಸಭೆ ಅಧ್ಯಕ್ಷರು ಮೇಡಮ್ ಅವರು ವಹಿಸಬೇಕು. ಅದೇ ರೀತಿ ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು ಅದಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಇವತ್ತಿನ ದಿವಸ ಈ ಮದ್ಯ ಮತ್ತು ಸರ್ವ ಸಿಬ್ಬಂದಿಯವರು ಎಲ್ಲ ಗ್ರಾಮ ಪಂಚಾಯತಿ ವಿಕಲಚೇತನರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ನನ್ನ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಇವತ್ತಿನ ದಿವಸ ಈ ಕಾರ್ಯಕ್ರಮ ಅಭಿಯಾನ ಇವತ್ತಿನ ದಿವಸ ಸಮಾಜ ಮಾದಕ ವಸ್ತು ಮತ್ತು ಮದ್ಯಪಾನದಿಂದ ಸಾಕಷ್ಟು ಹದಗೆಟ್ಟ ಕುಟುಂಬಗಳು ಬೀದಿಗೆ ಬಿದ್ದಿದ್ದರಿಂದ ಆ ಸರ್ಕಾರ ಒಂದು ಸುವ್ಯವಸ್ಥಿತವಾದ ಕುಟುಂಬ, ಸುವ್ಯವಸ್ಥಿತ ಒಂದು ರಾಜ್ಯ, ದೇಶ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಇವತ್ತಿನ ಕಾರ್ಯಕ್ರಮವನ್ನ ನಿರ್ದೇಶನ ಮಾಡಿದ್ದಾರೆ. ಆ ನಿರ್ದೇಶನವನ್ನ ನಮ್ಮ ಹುನಗುಂದ ಪುರಸಭೆ ಸ್ಥಳೀಯ ಆಡಳಿತ ಮತ್ತು SDO ಅವರ ಸಂಸ್ಥೆ ಮತ್ತು ವಿಕಲಚೇತನರ ಇಲಾಖೆ ಹಾಗೂ ಎಲ್ಲ ಸಿಬ್ಬಂದಿಯವರು ನೆನೆಸಿಕೊಳ್ಬೇಕಂತ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ವರದಿಯನ್ನ ಸರ್ಕಾರಕ್ಕೆ ಕಳಿಸಲು ತಾವು ಅನುವು ಮಾಡಿಕೊಡ್ಬೇಕು. ಇದಕ್ಕೆ ಅಧ್ಯಕ್ಷರು ಇವತ್ತು ಜಾಥಾ ಮೂಲಕ ಹಾಗೂ ಸರ್ವ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿಯವರು ಎಲ್ಲರೂ ಮಾನ್ಯ ಗೌರವಾನ್ವಿತರು ಎಲ್ಲರೂ ಈ ರ್ಯಾಲಿಯನ್ನು ಯಶಸ್ವಿ ಮಾಡಿಕೊಂಡು ಈ ಮಹಾಂತೇಶ್ ವೃತ್ತದವರೆಗೆ ಹೋಗಿ ಮಹಾಂತೇಶ್ ವೃತ್ತದಲ್ಲಿ ಮಾನ್ಯ ಅಧ್ಯಕ್ಷರು ಈ ಪ್ರತಿಜ್ಞಾ ಬೋಧನೆಯನ್ನ ಬೋಧಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿಯೂ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಶಕ್ತಿಯಾಗಿದ್ದಾರೆ.
ಯುವಶಕ್ತಿಯು ಸಮಾಜದ ಮತ್ತು ದೇಶದ ಅಭಿವೃದ್ಧಿ.
ದೇಶದ ಸ್ಥಿತಿಯಲ್ಲಿ
NASA ಮುಕ್ತ ಭಾರತ ಅಭಿಯಾನದಲ್ಲಿ
ನಶಾ ಮುಕ್ತ ಭಾರತ ಅಭಿಯಾನದಲ್ಲಿ
ಗರಿಷ್ಠ ಸಂಖ್ಯೆಯ ಯುವಕ ಯುವತಿಯರು ಸೇರಿರುವುದು ಬಹಳ ಮುಖ್ಯ.
ಗರಿಷ್ಠ ಸಂಖ್ಯೆಯ ಯುವತಿ ಯುವಕರು ಸೇರುವುದು ಬಹಳ ಮುಖ್ಯ.
ದೇಶದ ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಾ ಮುಕ್ತ ಭಾರತದ ಅಭಿಯಾನದಡಿಯಲ್ಲಿ ಒಂದಾಗುತ್ತಿದ್ದೇವೆ. ಸ್ನೇಹಿತರು, ಕುಟುಂಬ, ಸಮಾಜ ಮಾತ್ರವಲ್ಲದೆ ನಾವು ಸಹ ಮಾದಕ ವ್ಯಸನ ಮುಕ್ತರಾಗಿದ್ದೇವೆ. ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆದ್ದರಿಂದ ನಾವೆಲ್ಲರೂ ಸೇರಿ ಬಾಗಲಕೋಟೆ ಜಿಲ್ಲೆಯ ಮಾದಕ ವ್ಯಸನ ಮುಕ್ತಗೊಳಿಸಲು ದೃಢ ನಿರ್ಧಾರ ಕೈಗೊಳ್ಳೋಣ. ನಮ್ಮ ದೇಶವನ್ನು ಮಾದಕ ದ್ರವ್ಯ ಮುಕ್ತಗೊಳಿಸಲು ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಸಾಧ್ಯವಿರುವ ಎಲ್ಲವನ್ನು ಮಾಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಹೆಂಡತಿ ಮಕ್ಕಳ ಉಪವಾಸ, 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 ಹೆಂಡತಿ ಮಕ್ಕಳ ಉಪವಾಸ. ಆಹ್ವಾನ, ಆಹ್ವಾನ.
ಓ.
ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಹಾಗೂ ಪುರಸಭೆ ಹುನಗುಂದ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟ್ ಹಾಗೂ ಗ್ರಾಮೀಣ ಗುರುರಾಜ್ ಗವಾಯಿಗಳ ವಿಕಲಚೇತನರ ಸಂಸ್ಥೆ ಹುನಗುಂದ ಹಾಗೂ ವಿಕಲಚೇತನರ ಇಲಾಖೆ ಸರ್ವ ಸಿಬ್ಬಂದಿ ವತಿಯಿಂದ ಇಂದು ಇವರ ಸಂಯುಕ್ತ ಆಶ್ರಯದಲ್ಲಿ ಮದ್ಯ ಮತ್ತು ಮಾದಕ ವಿರುದ್ಧ ಅಭಿಯಾನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಈ ಪುರಸಭೆಯ ಸನ್ಮಾನ್ಯ ಅಧ್ಯಕ್ಷರಾದಂಥ ಶ್ರೀಮತಿ ಭಾಗ್ಯಶ್ರೀ ರೇವತಿ ಮೇಡಮ್ ಅವರು ಹಾಗೂ ಪುರಸಭೆಯ ಸರ್ವ ಸದಸ್ಯರು, ಸಿಬ್ಬಂದಿಯವರು ಈ ಪುರಸಭೆಯಿಂದ ಈ ವಿಜಯ ಪುರಸಭೆಯವರೆಗೆ ಈ ರ್ಯಾಲಿ ಮೂಲಕ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ. ಅದೇ ರೀತಿ ಈಗ ಮುಂದಿನ ಕಾರ್ಯಕ್ರಮದ ಮುಂದಿನ ಹಂತ ಸನ್ಮಾನ್ಯ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ
ಸಾಹಿತ್ಯ ಸಾಮ್ರಾಟ ಸಾಹಿತ್ಯ ವರದಾನ ಮಾಡು ಶಿವನಿಗೆ.
ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ, ಗಂಡ ಸರಾಯಿ ಸಹವಾಸ, ಗಂಡ ಸರಾಯಿ ಸಹವಾಸ, ನಡ್ರೋ ಮರ. ಗಂಡ ಸರಾಯಿ ಸಹವಾಸ,
ತಡಿ ಅಣ್ಣ, ಹೋಗ್ಬಾರ್ದು.
ಗಂಡ ಸರಾಯಿ ಸಹವಾಸ.
ಇಲ್ಲಿ MSIL ಬಂತು ಹೋದ್ರಿ.
ಗಂಡ ಸರಾಯಿ ಸಹವಾಸ. ನೀವು ನೋಡ್ರಪ್ಪ, ಗಾಡಿ ಒಂದೊಂದು ಬಿಡ್ರಿ. ಸ್ವಲ್ಪ ನೋಡ್ರಿ ಹಂಗ.
ಇಲ್ಲ ಇಲ್ಲ ಇಲ್ಲ. ಅಷ್ಟು ವಿಡಿಯೋ ಮಾಡ, ಶಾರ್ಟ್ ಶಾರ್ಟ್ ವಿಡಿಯೋ ಮಾಡಕ್ ಕುಂತೀನಿ ನಾನು ಸ್ವಲ್ಪ.
ಸರಾಯಿ ಸಹವಾಸ, ಗಂಡ ಸರಾಯಿ ಸಹವಾಸ, ಗಂಡ ಸರಾಯಿ ಸಹವಾಸ, ಗಂಡ ಸರಾಯಿ ಸಹವಾಸ, ಗಂಡ ಸರಾಯಿ ಸಹವಾಸ,
ಅದು ಗಾಡಿ ಬಿಡ.
ಗಂಡ ಸರಾಯಿ ಸಹವಾಸ. ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ.
ಮೆಲ್ಕ ಅಣ್ಣ, ತಡಿ ಅಣ್ಣ, ತಬ್ಬ ತಬ್ಬ ಅಣ್ಣ, ತಪ್ಪು ಸೈಡ್ ತಪ್ಪು. ಅವ್ರು ಬರ್ಲಿ ಒಂದ್ ಸ್ವಲ್ಪ ಮುಂದಕ್ಕೆ. ತಡಿ ತಡಿ ಅಣ್ಣ, ಚಪ್ಪಲಕ್ಕೇನು ತಡಿ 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 ತಡಿ. ಹ್ಞೂ
ಹೆಂಡತಿ ಮಕ್ಕಳು ಉಪವಾಸ, ಸರಾಯಿ ಸಣ್ಣ ಉಪವಾಸ, ಸರಾಯಿ ಸಣ್ಣ ಸಹವಾಸ,
ಹಾಂ.
ಸರಾಯಿ ಹೆಂಡ ಸಹವಾಸ, ಹೆಂಡ ಸರಾಯಿ ಸಹವಾಸ, ಹೆಂಡ ಸರಾಯಿ ಸಹವಾಸ, ಹೆಂಡ ಸರಾಯಿ ಸಹವಾಸ, ಹೆಂಡ ಸರಾಯಿ ಸಹವಾಸ, ಮಾದಕ ವಸ್ತು ಸೇವನೆ, ಮಾದಕ ವಸ್ತು ಸೇವನೆ, ಹೆಂಡ ಸರಾಯಿ ಸಹವಾಸ.